ಹಾಯ್, ನಮಸ್ತೆ. ಶೀತ, ಜ್ವರ, ಕೆಮ್ಮು, ಕಫಕ್ಕೆ ಸಿಂಪಲ್ಲಾಗಿ ಒಂದು ಕಷಾಯವನ್ನು ಹೇಗೆ ಮಾಡೋದು ಅಂತ ಹೇಳ್ತೇನೆ, ನೋಡಿಕೊಂಡು ಬರೋಣ. ನಾನಿಲ್ಲಿ ಎರಡು ರೀತಿಯ ಕೆಂಪು ಕಲ್ಲು ಸಕ್ಕರೆಯನ್ನು ತೆಗೆದುಕೊಂಡಿದ್ದೇನೆ. ತುಳಸಿ, ಒಂದು ಏಲಕ್ಕಿ, ಒಂದು ಪೀಸ್ ಅಮೃತಬಳ್ಳಿ, ಸಣ್ಣ ಪೀಸ್ jestamadhu, ಚಿಟಕಿ ಉಪ್ಪು, ಒಂದು ನಿಂಬೆಹಣ್ಣು, 4ರಿಂದ 5 ಕಾಳುಮೆಣಸು. ಹಬ್ಬಗಳು ಬರೋ ಹಾಗೆ ಶೀತ, ಜ್ವರ, ಕೆಮ್ಮು, ಕಫ ಒಂದಾದ್ಮೇಲೆ ಒಂದು ಬರ್ತಾನೆ ಇರ್ತದೆ. ಈ ರೀತಿಯ ಕಷಾಯವನ್ನು ಮಾಡಿ ಕುಡಿಯೋದ್ರಿಂದ ಕೆಮ್ಮು, ಕಫ, ಶೀತ, ಜ್ವರ ಬೇಗ ಕಡಿಮೆ ಆಗ್ತದೆ. ಅಮೃತಬಳ್ಳಿ, jestamadhu, ಒಂದು ಏಲಕ್ಕಿ, 4ರಿಂದ 5 ಕಾಳುಮೆಣಸನ್ನು ಸ್ವಲ್ಪ ಜಜ್ಜಿಕೊಳ್ಬೇಕು. ನೀರು ಮಾಡಿಟ್ಟಿರೋ ಪೇಸ್ಟನ್ನು ಹಾಕಿಕೊಂಡು ಚೆನ್ನಾಗಿ ಕುದಿಸಿಕೊಳ್ಬೇಕು. ಅಮೃತ ಬಳ್ಳಿಯನ್ನು ಸ್ವಲ್ಪ ಹಾಕಿಕೊಂಡ್ರೆ ಸಾಕು, ಜಾಸ್ತಿ ಹಾಕಿದರೆ ಉಷ್ಣ ಆಗ್ತದೆ. ಇವೆಲ್ಲದರ ಸತ್ವ ಬಿಡುವಷ್ಟು ಕುದಿಸಿಕೊಳ್ಬೇಕು. ದೊಡ್ಡ ಪತ್ರೆ ಅಥವಾ ಸಾಂಬ್ರಾಣಿ ಸೊಪ್ಪಿದ್ದರೆ ಅದನ್ನು ಸಹ ಸೇರಿಸಿಕೊಳ್ಬೋದು. ಈ ಕಷಾಯವನ್ನು ಸತತವಾಗಿ 4ರಿಂದ 5 ದಿನ ಕುಡಿಯೋದ್ರಿಂದ ಕೆಮ್ಮು, ಕಫ ಕಡಿಮೆ ಆಗ್ತಾ ಬರ್ತದೆ. ಈ ಕಷಾಯ ಆಗಿದೆ, ಇದನ್ನು ಸ್ವಲ್ಪ ಸೋಸಿಕೊಳ್ಬೇಕು. ಈ ಕಷಾಯದಲ್ಲಿ jestamadhu ಮತ್ತು ಕಲ್ಲು ಸಕ್ಕರೆ ಇರೋದ್ರಿಂದ ತುಂಬ ಸಿಹಿಯಾಗಿರ್ತದೆ. ಯಾವುದೋ ಕಹಿ ಕಷಾಯದ ಹಾಗೆ ಇರಲ್ಲ, ಕುಡಿಲಿಕ್ಕೂ ಸಹ ತುಂಬ ರುಚಿಯಾಗಿರ್ತದೆ. ಒಂದು ನಿಂಬೆಹಣ್ಣನ್ನು ಹಾಕಿಕೊಳ್ತೇನೆ. ಜ್ಯೇಷ್ಠ ಮಧುವಿನ ಪೌಡರ್ ಸಹ ಸಿಗ್ತದೆ, ಅದನ್ನಾದರೂ ಹಾಕಿಕೊಳ್ಬೋದು. ಕೆಮ್ಮು ಮತ್ತು ಕಫ ಇರುವಾಗ ಜ್ಯೇಷ್ಠ ಮಧುವನ್ನು ತಿನ್ನೋದ್ರಿಂದ ಕೆಮ್ಮು ಮತ್ತು ಕಫ ಬೇಗ ಕರಗ್ತದೆ. ಈ ಕಷಾಯವನ್ನು ನೀವು ಸಹ ಮಾಡಿ ನೋಡಿ, ಹೇಗಾಗ್ತದೆ ಅಂತ ಕಾಮೆಂಟಲ್ಲಿ ತಿಳಿಸಿ.